ಶಿವರಾತ್ರಿಗೆ ನಾರ್ತ್ ಕರ್ನಾಟಕ ಸ್ಟೈಲ್ನಲ್ಲಿ ಶೇಂಗಾ ತಂಬಿಟ್ಟು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನಮ್ಮಲ್ಲಿ ನಾವು ಅಕ್ಕಿ ಹಿಟ್ಟಲ್ಲೆಲ್ಲ ತಂಬಿಟ್ಟು ಮಾಡ್ತೀವಿ, ಬಟ್ ಇದು ಸ್ವಲ್ಪ ಡಿಫ್ರೆಂಟಾಗಿ ಬಟ್ ತುಂಬ ರುಚಿಯಾಗಿರುತ್ತೆ. ಮೊದಲಿಗೆ ಒಂದು ಬಾಣಲಿಗೆ ಒಂದು ಕಪ್ನಷ್ಟು ನಾನು ಕಡಲೆ ಬೀಜನ ಹಾಕ್ಕೊಂಡು ಮೀಡಿಯಮ್ ಉರಿನಲ್ಲಿ ಒಂದು ನಾಲ್ಕೈದು ನಿಮಿಷ ಹುರ್ಕೋತಾ ಇದ್ದೀನಿ. ಸ್ವಲ್ಪ ಸಿಪ್ಪೆ ಬಿಡ್ತಾ ಬರುತ್ತೆ, ಹಾಗೆಯೇ ಚಟಪಟ ಅನ್ನತ್ತೆ, ಅಲ್ಲಿವರೆಗೂ ಹುರ್ಕೊಂಡ್ರೆ ಸಾಕು. ಕಂಟಿನ್ಯೂಸ್ ಆಗಿ ಹುರ್ಕೋತಾ ಇರಬೇಕು, ಇಲ್ಲಾಂದರೆ ಕಡಲೆ ಬೀಜ ಕಪ್ಪಗಾಗೋಗುತ್ತೆ, ಚೆನ್ನಾಗಿರಲ್ಲ ಆವಾಗ. ಇದು ಹುರಿದ ಮೇಲೆ ಇದನ್ನು ಒಂದು ಪ್ಲೇಟಿಗೆ ಹಾಕಿಬಿಟ್ಟು ನೋಡಿ, ಇವಾಗ ಸಿಪ್ಪೆ ಬಿಟ್ಕೋತಾ ಬರ್ತಿದೆ. ಇದನ್ನು ಒಂದು ಪ್ಲೇಟ್ಗೆ ಹಾಕಿಬಿಟ್ಟು ಇದು ಆರಿದ ಮೇಲೆ ಸಿಪ್ಪೆನ ಚೆನ್ನಾಗಿ ತೆಕ್ಕೊಂಡು ನಾವು ಕಡಲೆ ಬೀಜನ ಎತ್ತಿಟ್ಕೋಬೇಕು. ಇದೇ ಬಾಣಲಿಗೆ ಅರ್ಧ ಕಪ್ನಷ್ಟು ಬಿಳಿ ಎಳ್ಳನ್ನು ಕೂಡ ಹಾಕ್ಕೊಂಡು ನಾನು ಹುರ್ಕೋತಾ ಇದ್ದೀನಿ. ಬಿಳಿ ಎಳ್ಳು ಒಳ್ಳೆ ಘಮ ಕೊಡುತ್ತೆ, ಹಾಗೆ ಟೇಸ್ಟ್ ಕೂಡ ಈ ಒಂದು ತಂಬಿಟ್ಟಿಗೆ. ಹಾಗೆಯೇ ಇದರಲ್ಲಿ ಹಾಕಿರೋ ಪ್ರತಿಯೊಂದು ಇಂಗ್ರೀಡಿಯೆಂಟ್ ಕೂಡ ತುಂಬಾ ಹೆಲ್ತಿಯಾಗಿರುವಂಥ ಇಂಗ್ರೀಡಿಯೆಂಟ್. ನೀವು ಇದನ್ನು ಪ್ರೀ ವರ್ಕೌಟ್ ಸ್ನ್ಯಾಕ್ ಅಥವಾ ಪೋಸ್ಟ್ ವರ್ಕೌಟ್ ಸ್ನ್ಯಾಕ್ ಆಗಿ ಕೂಡ ತಿನ್ಬೋದು. ಒಂದು ಅಥವಾ ಎರಡು ಉಂಡೆ ತಿಂದರೆ ಸಾಕು. ಕ್ಯಾಲರಿ ಸ್ವಲ್ಪ ಜಾಸ್ತಿ ಇದ್ರೂ ಹೊಟ್ಟೆ ತುಂಬುತ್ತೆ, ಹಾಗೆಯೇ ಪ್ರೋಟೀನು ಒಳ್ಳೆ ಫ್ಯಾಟ್ ಕೂಡ ನಮಗೆ ಸಿಗುತ್ತೆ. ಈಗ ಇದು ಚಟಪಟ ಅನ್ನೋಕ್ಕೆ ಸ್ಟಾರ್ಟ್ ಆಗಿದೆ, ಕಲರ್ ಕೂಡ ಚೇಂಜ್ ಆಗಿದೆ. ಇದನ್ನು ಕೂಡ ಬೇರೆ ಒಂದು ಪ್ಲೇಟ್ನಲ್ಲಿ ಹಾಕಿ ಎತ್ತಿಟ್ಕೋತಾ ಇದ್ದೀನಿ. ಕಡಲೆ ಬೀಜನ ಬೇರೆ ಪ್ಲೇಟಿಗೆ ಹಾಕಿದ್ದೀನಿ, ಹಾಗೆಯೇ ಬಿಳಿ ಎಳ್ಳನ್ನು ಬೇರೆ ಪ್ಲೇಟಿಗೆ ಹಾಕಿದ್ದೀನಿ. ಈಗ ಅರ್ಧ ಕಪ್ನಷ್ಟು ಹುರ್ಗಡ್ಲೆ ಅಂದರೆ ಪುಟಾಣಿ ಅಂತಾರಲ್ಲ, ಅದನ್ನು ಕೂಡ ಹಾಕ್ಕೊಂಡು ಒಂದು ಎರಡೇ ಎರಡು ನಿಮಿಷ ಹುರ್ಕೊಂಡ್ರೆ ಸಾಕು. ತುಂಬ ಏನು ಇದನ್ನ ಹುರಿಯೋ ಅವಶ್ಯಕತೆ ಇಲ್ಲ, ಒಂಚೂರು ಕಲರ್ ಚೇಂಜ್ ಆದರೆ ಸಾಕು. ಅದನ್ನು ಕೂಡ ಬೇರೆ ಪ್ಲೇಟ್ಗೆ ಹಾಕಿ ಎತ್ತಿಟ್ಕೋತಾ ಇದ್ದೀನಿ. ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಅರ್ಧ ಕಪ್ನಷ್ಟು ಕೊಬ್ಬರಿನ ಸುಮ್ಮನೆ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು. ಇದನ್ನೇನು ತುಂಬ ಹುರಿಯೋ ಅವಶ್ಯಕತೆ ಇಲ್ಲ, ಜಸ್ಟ್ ಸ್ವಲ್ಪ ಬೆಚ್ಚಗಾದರೆ ಸಾಕು. ಇದನ್ನು ನಾನು ಬಿಳಿ ಎಳ್ಳು ಹಾಕಿದ್ದೀನಲ್ಲ ಪ್ಲೇಟು, ಅದಕ್ಕೇ ತೆಗೆದಿಟ್ಕೋತಾ ಇದ್ದೀನಿ. ಈಗ ಇಲ್ಲಿ ನಾನು ಕಡಲೆ ಬೀಜನ ಸಿಪ್ಪೆ ತೆಗೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ರೆಡಿಮೇಡ್ ಕೂಡ ಸಿಗುತ್ತೆ, ನಮಗೆ ರೋಸ್ಟ್ ಆಗಿರುವಂತಹ ಸಿಪ್ಪೆ ಇಲ್ಲದೆ ಇರುವಂತಹ ಕಡಲೆ ಬೀಜನ ಸಿಗುತ್ತೆ. ಅದಿದ್ದರೆ ಡೈರೆಕ್ಟಾಗಿ ಇದಕ್ಕೆ ಹಾಕೋಬೋದು. ಹಾಗೆಯೇ ಹುರ್ಗಡ್ಲೆ ಕೂಡ ಹುರಿದಿರೋದನ್ನು ಹಾಕ್ಕೊಂಡು ಇದು ಎರಡನ್ನೂ ಒಂದು ಸ್ವಲ್ಪ ರಫ್ ಆಗಿ ಪೌಡ್ರ್ ಮಾಡ್ಕೊಳ್ಳೋಣ. ತುಂಬ ಫೈನ್ ಪೌಡ್ರ್ ಬೇಡ, ಸ್ವಲ್ಪ ತರ್ತರಿಯಾಗಿದ್ದರೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಈಗ ಇದಕ್ಕೆ ನಾನು ಹುರಿದಿಟ್ಕೊಂಡಿರುವಂತಹ ಬಿಳಿ ಎಳ್ಳು ಹಾಗೆಯೇ ಕೊಬ್ಬರಿನ ಕೂಡ ಹಾಕ್ಕೊಂಡು ಒಂದು ಸಲ ಪೌಡ್ರ್ ಮಾಡ್ಕೋತಾ ಇದ್ದೀನಿ. ಕಡಲೆ ಬೀಜ ಒಂದು ಹುರ್ಕೊಳ್ಳೋದು ಸ್ವಲ್ಪ ಕೆಲಸ, ಅದು ಹುರಿದಿಟ್ಕೊಂಡು ಸಿಪ್ಪೆ ಬಿಡಿಸ್ಕೊಳ್ಳೋದು ಒಂದು ಸ್ವಲ್ಪ ಕೆಲಸ ಆಗುತ್ತೆ. ಅಕಸ್ಮಾತ್ ರೆಡಿಮೇಡಾಗಿ ನೀವು ತೊಗೊಂಡಿದ್ರೆ ತುಂಬ ಬೇಗ ಇದನ್ನು ನೀವು ಮಾಡ್ಕೋಬೋದು. ಒಂದು ಅರ್ಧ ಗಂಟೆಲೆಲ್ಲ ಉಂಡೆಗಳನ್ನ ನೀವು ಮಾಡ್ಕೋಬೋದು ಅಥವಾ ತಂಬಿಟ್ಟನ್ನು ನೀವು ಮಾಡ್ಕೋಬೋದು.
ಈಗ ಇದನ್ನೆಲ್ಲ ಹಾಕಿ ನಾನು ಒಂದು ಸಲ ಮಾಡ್ಕೋತಾ ಇದ್ದೀನಿ. ಇಷ್ಟು ಅಳತೆಗೆ ಒಂದು ಇಪ್ಪತ್ತೆಂಟರಿಂದ ಮೂವತ್ತು ತಂಬಿಟ್ಟಾಗುತ್ತೆ. ಅದೇ ನೀವು ಯಾವ ಥರ ಶೇಪ್ ಮಾಡ್ತೀರಾ ಅದೆಲ್ಲ ಮ್ಯಾಟ್ರ್ ಆಗುತ್ತೆ. ಬಟ್ ಅಂದಾಜು ಮೇಲೆ ಒಂದು ಇಪ್ಪತ್ತೆಂಟರಿಂದ ಮೂವತ್ತಾಗುತ್ತೆ. ನೀವೇನು ಜಾಸ್ತಿ ಮಾಡ್ಕೊಳ್ಳೋ ಹಾಗಿದ್ರೆ ಎಲ್ಲಾನು ಡಬಲ್ ಮಾಡ್ಕೋಬೋದು. ನೋಡಿ, ಇವಾಗ ಕೋರ್ಸ್ ಪೌಡ್ರ್ ಮಾಡ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಾಗಿದೆ. ಈಗ ಇದನ್ನು ಪಕ್ಕಕ್ಕೆ ಇಟ್ಬಿಟ್ಟು ನಾವು ಇದನ್ನು ಬೆಲ್ಲನ ಕರಗಿಸ್ಕೊಳ್ಳೋಣ. ಬಾಣಲಿಗೆ ಒಂದು ಕಾಲು ಕಪ್ನಷ್ಟು ನಾನಿಲ್ಲಿ ತುಪ್ಪನ ಫಸ್ಟ್ ಹಾಕೋತಾ ಇದ್ದೀನಿ. ಇದಕ್ಕೆ ಒಂದು ಮುಕ್ಕಾಲು ಕಪ್ಪಿಂದ ಎರಡು ಕಪ್ ತನಕನೂ ಬೆಲ್ಲ ಹಾಕ್ಕೋಬೋದು. ನಾನಿಲ್ಲಿ ಒಂದು ಮುಕ್ಕಾಲು ಕಪ್ಪು ಬೆಲ್ಲ, ಪುಡಿ ಬೆಲ್ಲ, ಆರ್ಗ್ಯಾನಿಕ್ ಬೆಲ್ಲ ಇದು. ಸೊ ಹಾಗಾಗಿ ಏನೂ ಗಲೀಜಿಲ್ಲದೆ ಇರೋದ್ರಿಂದ ಇದನ್ನ ಫಿಲ್ಟರ್ ಮಾಡಬೇಕು ಅನ್ನೋ ಒಂದು ಇದು ಇಲ್ಲ. ಅಕಸ್ಮಾತ್ ಬೆಲ್ಲದಲ್ಲಿ ಏನಾದರೂ ಗಲೀಜಿದೆ ಅನಿಸಿದ್ರೆ ಸ್ವಲ್ಪ ನೀರು ಹಾಕಿ ಕರಗಿಸಿ ಆಮೇಲೆ ಇದಕ್ಕೆ ಶೋಧಿಸ್ಬಿಟ್ಟು ಹಾಕೋಬೋದು. ಈಗ ಇದನ್ನು ಹೀಗೆ ನೀವು ತುಪ್ಪದಲ್ಲೇ ಕರಗಿಸ್ಕೋಬೋದು. ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂದ್ಬಿಟ್ಟು ನಾನು ಒಂದು ಎರಡೇ ಎರಡು ಟೇಬಲ್ ಸ್ಪೂನಷ್ಟು ನೀರನ್ನು ಹಾಕ್ಕೊಂಡು ಬೆಲ್ಲನ ಕರಗಿಸ್ಕೋತಾ ಇದ್ದೀನಿ. ಇದೇನು ಯಾವ ಥರದ ಪಾಕನೂ ಬರೋ ಅವಶ್ಯಕತೆ ಇಲ್ಲ, ತುಂಬ ತಿಕ್ಕಾಗೋ ಅವಶ್ಯಕತೆ ಕೂಡ ಇಲ್ಲ. ಜಸ್ಟ್ ಮೆಲ್ಟ್ ಆದರೆ ಸಾಕು. ಒಂದು ಸ್ವಲ್ಪ ನೊರ್ನೊರೆಯಾಗಿ ಇದು ಕುದಿಯೋಕ್ಕೆ ಸ್ಟಾರ್ಟ್ ಆದರೆ ಅಷ್ಟೇ ಸಾಕು. ಇದು ಕುದೀತಾ ಕುದೀತಾ ಸ್ವಲ್ಪ ಒಳ್ಳೆ ಘಮ ಬರುತ್ತೆ ನಿಮಗೆ. ತುಪ್ಪದ ಜೊತೆ ಸೇರಿಕೊಂಡಿರೋ ಬೆಲ್ಲ ಘಮ ನಿಮಗೆ ಗೊತ್ತಾಗುತ್ತೆ. ಸ್ವಲ್ಪ ಈ ಥರ ನೊರ್ನೊರೆಯಾಗಿ ಬಂದಾಗ ಆಫ್ ಮಾಡಿದ್ರೆ ಆಯಿತು. ಅಂದರೆ ಗ್ಯಾಸನ್ನು ಆಫ್ ಮಾಡಿದ್ರೆ ಪೌಡ್ರ್ ಹಾಕಿದ್ರೆ ಆಯಿತು. ಸೊ ಬೇಗ ಮಾಡ್ಕೋಬೋದು, ಒಂದು ಇಪ್ಪತ್ತೈದರಿಂದ ಮೂವತ್ತು ನಿಮಿಷದಲ್ಲಿ ರೆಡಿ ಮಾಡ್ಕೋಬೋದು. ಇದು ಬರೀ ಹಬ್ಬಕ್ಕೆ ಅಂತಲ್ಲ, ಯಾವಾಗ ಬೇಕಾದರೂ ನೀವು ಇದನ್ನು ಮಾಡಿಕೊಂಡು ತಿನ್ಬೋದು, ಮಕ್ಕಳಿಗೆ ಕೂಡ ಕೊಡ್ಬೋದು, ಒಳ್ಳೇದಿದು. ಬೇರೆ ಥರದ ಚಾಕ್ಲೇಟ್ ಬಿಸ್ಕೆಟ್ ಕೊಡೋಕ್ಕಿಂತ ಈ ಥರ ಹೆಲ್ತಿಯಾಗಿ ಏನಾದರೂ ಮಾಡಿಕೊಟ್ರೆ ಅವರು ಕೂಡ ಇಷ್ಟಪಟ್ಟು ತಿಂತಾರೆ. ಈಗ ನೋಡಿ, ಇದು ಚೆನ್ನಾಗಿ ಕುದೀತಾ ಇದೆ. ಈಗ ಗ್ಯಾಸ್ ಆಫ್ ಮಾಡಿಬಿಟ್ಟು ನಾನು ಮಿಕ್ಸರ್ ಮಾಡ್ಕೊಂಡಿರೋ ಪುಡಿನ ಹಾಕೋತಾ ಇದ್ದೀನಿ. ಹಾಗೆಯೇ ಇದು ಘಮಕ್ಕೆ ಒಂದು ಅರ್ಧ ಸ್ಪೂನಷ್ಟು ಏಲಕ್ಕಿ ಪುಡಿನ ಕೂಡ ನಾನು ಹಾಕೋತಾ ಇದ್ದೀನಿ. ಬೇಕು ಅಂದರೆ ನಿಮಗೆ ಇಷ್ಟ ಇದ್ದರೆ ನೀವು ಒಂದು ಒಂದು ಟೇಬಲ್ ಸ್ಪೂನಷ್ಟು ಗಸಗಸೆನ ಕೂಡ ನೀವು ಹುರಿದಿಟ್ಕೊಂಡು ಪೌಡ್ರ್ ಮಾಡೋವಾಗಲೇ ಮಿಕ್ಸರ್ಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೋಬೋದು. ಇದನ್ನು ಚೆನ್ನಾಗಿ ಕೈ ಬಿಡ್ದಂಗೆ ಕಲಿಸ್ಕೋಬೇಕು. ಕಲಿಸ್ತಾ ಕಲಿಸ್ತಾ ಇದು ಗಟ್ಟಿಯಾಗ್ತಾ ಬರುತ್ತೆ. ಆದಷ್ಟು ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಎಲ್ಲೂ ಗಂಟಿಲ್ದೇ ಇರೋ ಥರ. ಗ್ಯಾಸ್ ಆಫ್ ಮಾಡಿರೋದ್ರಿಂದ ಬೇಗ ಗಟ್ಟಿ ಆಗಿಬಿಡುತ್ತೆ ಇದು. ಸೊ ಅದಕ್ಕೆ ಬೇಗ ಬೇಗನೆ ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಒಂದು ಎರಡು ನಿಮಿಷ ಆರಿದ್ಮೇಲೆ ಉಂಡೆ ಮಾಡ್ಕೋಬೇಕು. ಉಂಡೆನೋ ಅಥವಾ ಯಾವ ಶೇಪ್ ಬೇಕೋ ನಿಮಗೆ ಆ ಶೇಪ್ಗೆ ತಂಬಿಟ್ಟನ್ನು ಮಾಡ್ಕೋಬೋದು. ಸ್ವಲ್ಪ ಕೈಗೆ ನೀರು ಮಾಡಿಕೊಂಡು ಬೇಗ ಬೇಗನೆ ಉಂಡೆ ಮಾಡಬೇಕಾಗುತ್ತೆ. ಆರೋದ್ರೆ ಇದು ಉಂಡೆ ಬರಲ್ಲ, ತುಂಬ ಗಟ್ಟಿ ಅನಿಸುತ್ತೆ, ಹಾರ್ಡ್ ಅನಿಸುತ್ತೆ ಇದು. ಅದೇ ನೀವು ಬಿಸಿರೋವಾಗಲೇ ಉಂಡೆ ಮಾಡಿಬಿಟ್ಟು ಇಟ್ಬಿಟ್ರೆ ಆಚೆ ಕಡೆಯಿಂದ ಸ್ವಲ್ಪ ಹಾರ್ಡ್ ಅನ್ಸಿದ್ರು ನಿಮಗೆ ಮುಟ್ಟಿದಾಗ ತಿನ್ನೋದಕ್ಕೆ ಮುರಿದಾಗ ಎಲ್ಲ ಸಾಫ್ಟಾಗೇ ಇರುತ್ತೆ. ಹಾಗೆಯೇ ತೆಂಗಿ ಇದು ಶೇಂಗಾ ಹಾಕಿರೋದ್ರಿಂದ ಪ್ರೋಟೀನ್ ಅಂಶನೂ ನಮಗೆ ಸಿಗುತ್ತೆ, ಒಳ್ಳೆ ಫ್ಯಾಟ್ ಕೂಡ ನಮಗೆ ಇದರಿಂದ ಸಿಗುತ್ತೆ. ಸೊ ನೀವು ಇದನ್ನು ನಾರ್ಮಲಿ ದಿನದಲ್ಲಿ ಒಂದು ಅಥವಾ ಎರಡು ಉಂಡೆನ ಹಾಗೆ ಕೂಡ ಬೇರೆ ದಿನಗಳಲ್ಲಿ ಕೂಡ ಮಾಡಿಕೊಂಡು ತಿನ್ಬೋದು, ತುಂಬಾ ಒಳ್ಳೆಯದು. ಸೊ ಈಗ ನಾನು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾಯಿತು. ಒಂದು ಎರಡು ಮೂರು ನಿಮಿಷ ಇದನ್ನು ಆರಕ್ಕೆ ಬಿಟ್ಟಿದ್ದೀನಿ. ಆರಕ್ಕೆ ಬಿಟ್ಟರು ಸ್ವಲ್ಪ ಬಿಸಿ ಇದ್ದೇ ಇರುತ್ತೆ, ತುಂಬ ಆರ್ಸೋಕ್ಕಾಗಲ್ಲ. ಸೊ ನಾನೀಗ ಉಂಡೆನ ಮಾಡ್ಕೋತಾ ಇದ್ದೀನಿ. ಉಂಡೆ ಬೇಕಾದರೆ ಉಂಡೆ ಮಾಡ್ಕೋಬೋದು, ಇಲ್ಲ ತಂಬಿಟ್ಟು ಥರ ಮಧ್ಯದಲ್ಲಿ ಹಳ್ಳ ಮಾಡಿ ಶೇಪ್ ಮಾಡ್ಕೋಬೋದು. ನಿಮ್ಗೆ ಯಾವ ಥರ ಇಷ್ಟನೋ ಆ ಥರ ಮಾಡ್ಕೋಬೋದು. ನನ್ನ ಮಗಳಿಗಂತೂ ತುಂಬ ಇಷ್ಟ ಆಯಿತು ಈ ಥರ. ಸೊ ನಾರ್ತ್ ಕರ್ನಾಟಕ ಸ್ಟೈಲಲ್ಲಿ ಇದು ಮಾಡೋವಂತಹ ತಂಬಿಟ್ಟು. ನಾವು ನಮ್ಮ ಸೈಡಲ್ಲಿ ನಾವು ಅಕ್ಕಿ ಹಿಟ್ಟಲ್ಲಿ ಮಾಡ್ತೀವಿ ತಂಬಿಟ್ಟನ್ನು, ಅದು ಬೇರೆ ಥರ ಇರುತ್ತೆ, ಅದು ಕಂಪ್ಲೀಟ್ಲಿ ಡಿಫ್ರೆಂಟ್ ಆಗಿರುತ್ತೆ. ಸೊ ಇದನ್ನು ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟ್ಸ್ನಲ್ಲಿ ಹೇಳಿ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಈಗ ನೋಡಿ, ನಾನು ಶೇಪ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಬಿಸಿ ಇರೋದ್ರಿಂದ ಸ್ವಲ್ಪ ಫ್ಯಾನ್ ಹಾಕ್ಕೊಂಡು ಕೂತ್ಕೊಂಡು ನೀವು ಉಂಡೆಗಳನ್ನ ಮಾಡ್ಕೋಬೋದು. ಯಾವ ಶೇಪ್ ಬೇಕಾದರೂ ಮಾಡ್ಕೋಬೋದು, ಉಂಡೆ ಅಂತಲ್ಲ. ನಾನು ಮಧ್ಯದಲ್ಲಿ ಈ ಥರ ಹಳ್ಳ ಮಾಡಿ ಸ್ವಲ್ಪ ತಂಬಿಟ್ಟು ಥರ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಯಾವ ಶೇಪ್ ಇಷ್ಟನೋ ನೀವು ಆ ಶೇಪಿಗೆ ಮಾಡ್ಕೋಬೋದು. ಬೇಗ ನಿಮಗೆ ಅರ್ಧ ಗಂಟೆಲಿ ಒಂದು ಮೂವತ್ತು ಉಂಡೆ ಮಾಡ್ಕೋಬೋದು ಆರಾಮಾಗಿ. ಸೊ ಈ ಥರ ನೋಡಿ, ಈಗ ತೋರಿಸ್ತಾ ಇದ್ದೀನಲ್ಲ, ಈ ಥರ ಶೇಪ್ ನೀವು ಯಾವ ಶೇಪ್ ಬೇಕೋ ಆ ಶೇಪ್ಗೆ ನೀವು ಮಾಡ್ಬೋದು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಹೇಳಿ ಕಮೆಂಟ್ಸ್ನಲ್ಲಿ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಆ್ಯಂಡ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನೋಡಿ, ಇವಾಗ ನಾನು ಈ ಉಂಡೆ ಆರದ ಮೇಲೆ ಮುರಿದು ತೋರಿಸ್ತೀನಿ ಹೇಗಿರುತ್ತೆ ಅಂತ. ಆಚೆ ಕಡೆಯಿಂದ ಹಾರ್ಡ್ ಅನ್ಸಿದ್ರು ಒಳಗಡೆ ತುಂಬ ಸಾಫ್ಟಾಗಿರುತ್ತೆ. ತಿಂತಾಯಿದ್ರೆ ತಿಂತಾನೇ ಇರಬೇಕು ಅನಿಸುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ.